ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಆಡಿಯೋ ಮತ್ತು ವಿಡಿಯೋ ಸಮರ್ಪಿಸುವ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತಿನ ಈ ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋರು ಪ್ರೊಫೆಸರ್ ಟಿ ಆರ್ ವಿಜಯಕುಮಾರ್ ಅವರು. ಇವರು ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಜ್ಯೋತಿಷ್ಯ ಬೋಧನೆ ಮತ್ತು ಕನ್ಸಲ್ಟೆಂಟ್ ಸಮಾಲೋಚನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಸ್ಕಾರ ವಿಜಯಕುಮಾರ್ ಅವರಿಗೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಈಗ ಮೇಷರಾಶಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ತಿಂಗಳ ಭವಿಷ್ಯ ಹೇಗಿದೆ ತಿಳಿಸ್ತೀರಾ?
ನೋಡಿ, ಮೇಷರಾಶಿ ಅಂದರೆ ಇದು ಬಚಕ್ರದ ಮೊದಲನೇ ರಾಶಿ ಅಂತ ಹೇಳ್ತೀವಿ. ಮೇಷರಾಶಿಯವರಿಗೆ ಈ ಒಂದು ತಿಂಗಳು ಅಂದರೆ ಈ ಫೆಬ್ರವರಿ ತಿಂಗಳಿನಲ್ಲಿ ಹದಿನೈದರ ನಂತರ ರವಿಯು ಹನ್ನೊಂದನೇ ಮನೆಗೆ ಬರೋದ್ರಿಂದ ಕೆಲವೊಂದು ಸರ್ಕಾರಿ ಕೆಲಸಗಳಲ್ಲಿ ಅನುಕೂಲ ಉಂಟಾಗುತ್ತೆ. ಹಾಗೆ ಕುಜಗ್ರಹವು ಒಂಬತ್ತು ಮತ್ತು ಹತ್ತರಲ್ಲಿ ಸಂಚಾರ ಮಾಡೋದ್ರಿಂದ ಕೆಲವೊಂದು ಭೂಮಿ ವಿಷಯಗಳಲ್ಲಿ ಅನಾನುಕೂಲಗಳು ಸಂಭವಿಸ್ಬೋದು. ಆದ್ದರಿಂದ ಯಾರೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೀರಾ ಅಥವಾ ಯಾರು ಮೇಷರಾಶಿಯವರು ಭೂಮಿ ತೆಗೆದುಕೊಳ್ಬೇಕು ಅನ್ನೋ ಆಕಾಂಕ್ಷೆಯಲ್ಲಿದ್ದೀರಾ, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು ಈ ತಿಂಗಳು. ಯಾಕಂದರೆ ಕುಜನ ಒಂದು ಆಶೀರ್ವಾದ ನಿಮಗೆ ಅಷ್ಟೊಂದು ಅನುಕೂಲಕರವಾಗಿಲ್ಲ. ಆದ್ರೂ ಏನು ರವಿಯು ಹತ್ತು ಮತ್ತು ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲವೊಂದು ಶುಭ ಸೂಚನೆಗಳು ಕಂಡುಬರುತ್ತೆ. ಆದ್ದರಿಂದ ಒಂದಲ್ಲ ಎರಡು ಸಲ ಯೋಚನೆ ಮಾಡಿ ಮಾಡುವಂಥದ್ದು ಅಥವಾ ಲೀಗಲ್ ಒಪಿನಿಯನ್ ತೆಗೆದುಕೊಂಡು ಮಾಡುವಂಥದ್ದನ್ನು ನೀವು ಮಾಡಿದ್ರೆ ಭಾಳ ಅನುಕೂಲಗಳಾಗುತ್ತೆ. ಹಾಗೆ ಬುಧಗ್ರಹವು ಸಹ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಯಾರೆಲ್ಲ ವ್ಯಾಪಾರಸ್ಥರಿದ್ದೀರಾ ಅವರಿಗೆ ಅನುಕೂಲಕರವಾಗಿರುತ್ತೆ. ಶುಕ್ರಗ್ರಹದ ಅನುಕೂಲಗಳು ಸಾಕಷ್ಟು ಕಾಣ್ತಾ ಇದೆ. ಜೊತೆಗೆ ಶನಿಬಲ ಇದೆ. ಮೇಷರಾಶಿಯವರಿಗೆ ಶನಿಯು ಹನ್ನೊಂದನೇ ರಾಶಿನಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಲಾಭಗಳು ಅಂತ ಹೇಳ್ತೀವಿ. ಅಂದರೆ ವಿಶೇಷವಾಗಿ ಉದ್ಯೋಗ ನಿಮಿತ್ತವಾಗಿ ಲಾಭಗಳು ಅಂದರೆ ಪ್ರಮೋಷನ್ಸ್ ಬರ್ಬೋದು ತಮಗೆ. ಹಾಗೆ ಉದ್ಯೋಗ ಕ್ಷೇತ್ರದಲ್ಲಿ ಏನಾದರೂ ಬೇರೆ ಕೆಲಸಗಳನ್ನ ನೀವು ಹರಿಸ್ತಾ ಇದ್ದರೆ ಅದು ಚೇಂಜ್ ಓವರ್ ಮಾಡಲಿಕ್ಕೆ ಅನುಕೂಲಗಳುಂಟಾಗುತ್ತೆ. ಅಥವಾ ಏನಾದರೂ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದರೆ ನೀವು ಮಾಡೋದಕ್ಕೆ ಅನುಕೂಲಗಳು ಲಭ್ಯ ಆಗುತ್ತೆ. ಆದರೆ ರಾಹುಕೇತುಗಳು ಒಂದು ಅಶುಭ ಸ್ಥಾನ, ಅಂದರೆ ರಾಹು ಹನ್ನೆರಡನೇ ಮನೆ ವ್ಯಯ ವ್ಯಯಸ್ಥಾನ ಅಂತ ಹೇಳ್ತೀವಿ, ಅಂದರೆ ಲಾಸ್ ಅಂತೇಳಿ. ಅದರಿಂದ ಕೆಲವೊಂದು ಬಾರಿ ನೀವು ಯೋಚನೆಗಳನ್ನು ಸರಿಯಾದ ನಿಟ್ಟಿನಲ್ಲಿ ಮಾಡದೇ ಹೋದಾಗ ನಷ್ಟವನ್ನು ಅನುಭವಿಸ್ತಕ್ಕಂತಹ ಅನುಕೂಲ ಅನಾನುಕೂಲಗಳು ಸಹ ಒದಗಿ ಬರ್ಬೋದು. ಆದರೆ ಗುರುಬಲ ಒಂದರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಗುರುಗ್ರಹ ನಿಮಗೆ ಸಾಕಷ್ಟು ಆರೋಗ್ಯದ ವಿಷಯದಲ್ಲಿ ಅಂದರೆ ಅನ್ಈಸಿನೆಸ್ ಅಂತ ಏನು ಹೇಳ್ತೀವಿ, ಅದು ಗುರು ನಿಮ್ಮ ಸ್ವಕ್ಷೇತ್ರ ಅಂದರೆ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಈ ರೀತಿಯಾದಂಥ ಕೆಲವೊಂದು ತೊಂದರೆಗಳಿಗೆ ಏರ್ಪಡುವಂತಹ ಒಂದು ಸಂಭವಗಳು ಇರುತ್ತೆ.
ಈ ಮಕ್ಕಳಿಗೆ ಈ ಮಂತಲ್ಲಿ, ಈ ತಿಂಗಳಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಅನುಕೂಲ ಅನಾನುಕೂಲಗಳು ಹೇಗಿರುತ್ತೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಮೇಷರಾಶಿಯವರಿಗೆ ಏನಪ್ಪ ಅಂದರೆ ವಿದ್ಯಾಭ್ಯಾಸಕ್ಕೆ ಕಾರಕ ಗುರು ಮತ್ತು ಬುಧ ಅಂತ ಹೇಳ್ತೀವಿ.
ಓ,
ಆದರೆ ಬುಧ ಗ್ರಹ ಹತ್ತು ಮತ್ತು ಹನ್ನೊಂದನೇ ಮನೆಯಲ್ಲಿ ಶುಭ ಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇದೆ. ಆದ್ದರಿಂದ ಈ ಫೆಬ್ರವರಿ ತಿಂಗಳು ಪೂರ್ತಿನೂ ಸಹ ಅವರಿಗೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲಗಳಿರುತ್ತೆ. ಅಂದರೆ ಅವರ ಇಚ್ಛೆಗೆ ಅನುಗುಣವಾಗಿ ಮಾರ್ಕ್ಸ್ ತೆಗೆದುಕೊಳ್ಬೋದು ಇರ್ಬೋದು, ಅಥವಾ ಓದೋದ್ರಲ್ಲಿ ಇಂಟ್ರೆಸ್ಟ್ ಇರ್ಬೋದು. ಮತ್ತು ಒಂದು ಅಂದರೆ ಯಾರಾದರೂ ಹೊರದೇಶಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ, ಅಥವಾ ಹೈಯರ್ ಎಜುಕೇಷನ್ನು ಇಂಡಿಯಾದಲ್ಲೇ ಮಾಡಬೇಕು ಅಂತ ಇರ್ತಾರೆ. ಈ ರೀತಿ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂಥ ಯಾವುದೇ ಒಂದು ವಿಷಯಗಳಲ್ಲೂ ಸಹ ಮೇಷರಾಶಿಯವರಿಗೆ ಈ ಬಾರಿ ಅನುಕೂಲಕರವಾಗಿದೆ. ಆದರೆ ಗುರುವಿನ ಒಂದು ಬಲ ಇಲ್ಲದೆ ಇರೋದರಿಂದ ಗುರುವಿನ ಒಂದು ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು, ಗುರುಗಳ ಪಾದಪೂಜೆ ಮಾಡ್ಕೊಳ್ಳುವಂಥದ್ದು ಅಥವಾ ರುದ್ರಾಭಿಷೇಕವನ್ನು ಮಾಡಿಸ್ಕೊಳ್ಳೋದ್ರಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲಗಳು ಲಭ್ಯ ಆಗುತ್ತೆ.
ಈ ಈ ರಾಶಿಯವರಿಗೆ ವಿವಾಹದ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ? ವಿವರಗಳ
ನೋಡಿ, ಈ ರಾಶಿಯವರಿಗೆ ರವಿ ಗ್ರಹ ತುಂಬ ಒಳ್ಳೆಯ ಸ್ಥಾನದಲ್ಲಿ ಅಂದರೆ ಹತ್ತು ಮತ್ತು ಹನ್ನೊಂದನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಅಂದರೆ ಸರ್ಕಾರದಿಂದ ಲಾಭ ಅಂತಲೂ ಹೇಳ್ತೀವಿ ಅಂತ, ಮತ್ತು ವಿವಾಹ ನಂತರದ ಸುಖನೂ ಸೂಚಿಸೋದ್ರಿಂದ ವಿವಾಹಕ್ಕೆ ರವಿಯಿಂದ ಅನುಕೂಲ ಇದೆ. ಆದರೆ ಗುರುಬಲ ಇಲ್ಲ. ಸಾಮಾನ್ಯವಾಗಿ ನಾವು ವಿವಾಹಾದಿ ಶುಭ ಕಾರ್ಯಗಳಿಗೆ ಗುರುಬಲ ಬೇಕು ಅಂತ ಹೇಳ್ತೀವಿ. ಮೇಷರಾಶಿಯಲ್ಲೇ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಈಗ ಗುರುಬಲ ಸುಮಾರು ಏಪ್ರಿಲ್ ತಿಂಗಳವರೆಗೂ ಇರೋದಿಲ್ಲ. ಮೇ ತಿಂಗಳ ನಂತರ ಮೇಷರಾಶಿಯವರಿಗೆ ಗುರುಬಲ ಪ್ರಾಪ್ತಿಯಾಗುತ್ತೆ. ಹಾಗಂತ ಇವರು ವಿವಾಹಕ್ಕೆ ಪ್ರಯತ್ನ ಪಡೆದಿರನೇ ಇರಬಾರ್ದು. ಆದ್ದರಿಂದ ಮೇ ನಂತರ ವಿವಾಹ ಆಗೋದಕ್ಕೆ ಅವಕಾಶಗಳಿರೋದ್ರಿಂದ ಈಗ ಪ್ರಯತ್ನಗಳು ಪಟ್ಟರೆ ಅದಕ್ಕೆ ಫಲಗಳು ಸಿಗೋದಕ್ಕೆ ಅವಕಾಶಗಳಿದ್ದಾವೆ. ಶುಕ್ರಗ್ರಹವೂ ಸಹ ಅನುಕೂಲ ಮಾಡಿಕೊಡ್ತಾ ಇದೆ. ಆದ್ದರಿಂದ ಒಂದು ಗುರುಗ್ರಹದ ಒಂದು ಶುಭ ಫಲವನ್ನು ತಾವು ತೆಗೆದುಕೊಳ್ಳೋದಕ್ಕೆ, ಅಂದರೆ ಗುರುವಿನ ಒಂದು ಅಶುಭ ಫಲಗಳನ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಗುರುಪಾದ ಪೂಜೆ ಅಥವಾ ಒಂದು ರುದ್ರಾಭಿಷೇಕ ಮಾಡಿಸುವಂಥದ್ದು, ಅಥವಾ ಯಾವುದಾದ್ರೂ ಗುರುಗಳ ದೇವಸ್ಥಾನಕ್ಕೆ ನೀವು ಪ್ರತಿ ಗುರುವಾರ ಹೋಗುವಂಥ ಅಭ್ಯಾಸ ಮಾಡ್ಕೊಳ್ಳೋದು ಸೂಕ್ತ.
ಈ ತಿಂಗಳು ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ರಾಶಿಯವರಿಗೆ ಫಲಾಫಲಗಳು ಏನೇನು ತಿಳ್ಕೊಬೋದೇ?
ಹಾಂ ನೋಡಿ, ಉದ್ಯೋಗ ಅಂತ ಬಂದಾಗ ನಾನು ಆಗಲೇ ಹೇಳ್ತಾ ಇದ್ದೆ, ಶನಿಗ್ರಹ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ. ಅಂದರೆ ಲಾಭಸ್ಥಾನ ಅಂತ ಹೇಳ್ತೀವಿ. ಮೇಷರಾಶಿಯವರಿಗೆ ಶನಿಯ ಲಾಭಸ್ಥಾನ ಏನು ಮಾಡುತ್ತೆಪ್ಪ ಅಂದರೆ ಉದ್ಯೋಗ ಕ್ಷೇತ್ರಗಳಲ್ಲಿ ಹೆಚ್ಚಿನ ಒಂದು ಲಾಭಗಳನ್ನು ತಂದುಕೊಡುತ್ತೆ ಅಂಥೇಳಿ. ಅಂದರೆ ಸುಮಾರು ತಿಂಗಳುಗಳಿಂದ ಯಾರಿಗೆಲ್ಲ ಒಂದು ಪ್ರಮೋಷನ್ ಸಿಕ್ಕಿಲ್ಲ, ಬಡ್ತಿ ಸಿಕ್ಕಿಲ್ಲ ಅಂತ ಏನು ಅಂದ್ಕೊಳ್ತಾ ಇರ್ತಾರೆ ಅವರಿಗೆ ಅನುಕೂಲಕರವಾಗುತ್ತೆ. ಅಥವಾ ಹೊಸ ಬಿಸ್ನೆಸ್ ಪ್ರಾರಂಭ ಮಾಡೋರಿಗೆ ಮಾಡ್ಕೊಳ್ಬೋದು. ಆದ್ದರಿಂದ ಶನಿ ಚೆನ್ನಾಗಿರೋದ್ರಿಂದ ಏನು ಮೇಷರಾಶಿಯವರು ಹೊಸ ಉದ್ಯೋಗದ ಕಡೆ ಗಮನ ಹರಿಸೋದು ಸೂಕ್ತ ಅಂತಲೇ ಹೇಳ್ಬೋದು. ಆದರೂ ಸಹ ಇವರಿಗೆ ಗುರುವಿನ ಒಂದು ಅನುಗ್ರಹ ಇಲ್ಲ. ಗುರುವಿನ ಅನುಗ್ರಹವನ್ನು ನಾನು ಹೇಳಿದಾಗೆ ಒಂದು ರುದ್ರಾಭಿಷೇಕ ಮಾಡ್ಕೊಳ್ಳೋದ್ರಿಂದ ಇವರಿಗೆ ಪ್ರಾಪ್ತಿಯಾಗೋದಕ್ಕೆ ಅನುಕೂಲಗಳಿದ್ದಾವೆ.
ಈ ರಾಶಿಯವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳು ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ನೋಡಿ, ರಾಶಿ ಅಂತ ಬಂದಾಗ ಅಷ್ಟಮದಲ್ಲಿ ಚಂದ್ರ ಇದ್ದಾಗ ಅಂತ ಹೇಳ್ತೀವಿ. ಅಂದರೆ ಮೇಷರಾಶಿಯವರಿಗೆ ಅಷ್ಟಮ ರಾಶಿ ಅಂತ ಬಂದರೆ ಧನಸ್ಸಿನಲ್ಲಿ ಅಂದರೆ ಧನಸ್ಸು ಭಾಗ್ಯಸ್ಥಾನ ಆಗುತ್ತೆ, ವೃಶ್ಚಿಕ ರಾಶಿ ಅಷ್ಟಮ ಸ್ಥಾನ ಆಗುತ್ತೆ. ವೃಶ್ಚಿಕದಲ್ಲಿ ಚಂದ್ರ ಸಂಚಾರ ಮಾಡೋ ಕಾಲ ಅಂದರೆ ಈ ತಿಂಗಳ ನಾಲ್ಕು ಮತ್ತು ಐದನೇ ತಾರೀಕು ಎರಡೂ ದಿವಸಗಳು ಅಶುಭ ದಿನಗಳಾಗಿರುತ್ತೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹಾಗೆ ಶುಭ ದಿನಗಳನ್ನು ನೋಡೋದಾದರೆ ಎರಡು, ಹನ್ನೊಂದು, ಹದಿನಾಲ್ಕು, ಹದಿನೈದು, ಹತ್ತೊಂಬತ್ತು, ಇಪ್ಪತ್ತಾರು ಮತ್ತು ಇಪ್ಪತ್ತೊಂಬತ್ತನೇ ದಿನಾಂಕಗಳು. ಈ ದಿನಾಂಕಗಳಂದು ಅವರಿಗೆ ಚಂದ್ರಬಲ ಇರೋದ್ರಿಂದ ತಾರಾಬಲವನ್ನು ನೋಡಿಕೊಂಡು ಇನ್ನು ಹೆಚ್ಚಿನ ಒಂದು ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಈ ದಿನಗಳನ್ನು ಅವರು ಸೆಲೆಕ್ಟ್ ಮಾಡಿಕೊಂಡಿದ್ದೇ ಆದರೆ ಉತ್ತಮವಾದಂಥ ಫಲಿತಾಂಶಗಳನ್ನು ಪಡಿಬಹುದು.
ಈ ರಾಶಿಯವರು ಮಾಡಿಕೊಳ್ಬೇಕಾದಂಥ ಪರಿಹಾರದ ಕ್ರಮಗಳೇನು ಈ ತಿಂಗಳಲ್ಲಿ?
ಹಾಂ ನೋಡಿ, ಮೇಷರಾಶಿಯವರಿಗೆ ನಾನು ಆಗಲೇ ಹೇಳಿದಾಗೆ ಗುರುಬಲ ಇಲ್ಲ. ಹಾಗೆ ರಾಹು ಕೇತುಗಳು ಅಂತ ಬಂದಾಗ ಕೇತು ಆರನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕಾರ್ಯದ ವಿಘ್ನಗಳಲ್ಲಿ ಜಯ ಸಿಗುತ್ತೆ ಅಂತ ಹೇಳ್ತೀವಿ. ಅಂದರೆ ವಿಘ್ನಗಳು ದೂರ ಆಗಿ ನಿರ್ವಿಘ್ನವಾಗಿ ನಡೆಯುವಂಥದ್ದು. ವಿಶೇಷವಾಗಿ ಪರಿಹಾರಕ್ಕೆ ಅಂತ ಬಂದರೆ ಕುಜನ ಅನುಗ್ರಹಕ್ಕಾಗಿ, ಏಕೆಂದರೆ ರಾಶ್ಯಾಧಿಪತಿಯಾದಂತಹ ಕುಜ ಒಂಬತ್ತು ಮತ್ತು ಹತ್ತನೇ ಸ್ಥಾನದಲ್ಲಿ ಅಶುಭ ಫಲಗಳನ್ನು ಕೊಡ್ತಾ ಇರೋದ್ರಿಂದ ಸುಬ್ರಹ್ಮಣ್ಯ ದೇವರಿಗೆ ಅಥವಾ ನರಸಿಂಹ ದೇವರಿಗೆ ಒಂದು ಮಂಗಳವಾರ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ, ಹಾಗೆ ಗುರುವಿನ ಅನುಗ್ರಹಕ್ಕಾಗಿ ಒಂದು ಗುರುವಿನ ಒಂದು ದರ್ಶನ ಪಡೆಯುವಂಥದ್ದು, ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸುವಂಥದ್ದು ಮಾಡೋದು. ಹಾಗೆ ರಾಹುವಿನ ಅನುಗ್ರಹಕ್ಕಾಗಿ, ಯಾಕಂದರೆ ರಾಹುವನ್ನು ಸಹ ಹನ್ನೆರಡನೇ ಮನೆ ವ್ಯಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ದುರ್ಗಾ ಪರಮೇಶ್ವರಿಯ ಆರಾಧನೆ ಮಾಡ್ಕೊಳ್ಳಿ. ದುರ್ಗಾ ಮಾತೆಯ ಒಂದು ಅಭಿಷೇಕವನ್ನು ಒಂದು ಶುಕ್ರವಾರ ಮಾಡಿಸ್ಕೊಳ್ಳೋದ್ರಿಂದ ಈ ತಿಂಗಳಲ್ಲಿ ಆಗ್ತಕ್ಕಂಥ ಅಶುಭ ಫಲಗಳನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳಿದ್ದಾವೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಈ ರಾಶಿ ಅಂತಲೇ ಅಲ್ಲ, ಏನಪ್ಪ ಅಂದರೆ ಒಂದು ವಿಶೇಷ ದಿನ ಅಂದರೆ ನಮ್ಮಲ್ಲಿ ಗುರುಪುಷ್ಯ ಯೋಗ ಅಂತ ಹೇಳ್ತೀವಿ. ಅಂದರೆ ಗುರುವಾರದಂದು ಪುಷ್ಯ ನಕ್ಷತ್ರ ಸಂಯೋಗವಾಗಿ ಬರುವಂತಹ ಒಂದು ಘಟನೆ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಗುರುಪುಷ್ಯ ಯೋಗ ಇರೋ ದಿವಸ ಯಾವುದೇ ಶುಭ ಕಾರ್ಯಗಳಿಗೆ ಅತ್ಯಂತ ಶುಭದಾಯಕವಾದಂಥ ದಿನ ಅಂತ ಹೇಳ್ತೇವೆ. ಆ ದಿವಸ ನೀವು ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಅಂದರೆ ವ್ಯಾಪಾರ ವ್ಯವಹಾರಗಳನ್ನ ಆರಂಭ ಮಾಡ್ಬೋದು, ಭೂಮಿ ತೆಗೆದುಕೊಳ್ಬೋದು, ಅಥವಾ ಒಂದು ಯಾವುದೇ ರೀತಿಯಾದಂಥ ಒಂದು ಹೊಸ ಕೆಲಸ ಆರಂಭ ಮಾಡಬೇಕು ಅಂದರೆ ಎನಿ ಟೈಪ್ ಆಗಿರ್ಬೋದು. ಅಂದರೆ ವಿವಾಹವನ್ನು ಬಿಟ್ಟು ಅಂತ ಹೇಳ್ತೀವಿ. ಯಾಕಂದರೆ ಸಾಮಾನ್ಯವಾಗಿ ಪುಷ್ಯ ನಕ್ಷತ್ರ ವಿವಾಹ ಮಾಡ್ಕೊಳ್ಳೋದಕ್ಕೆ ಸೂಕ್ತ ಅಲ್ಲ. ಆದ್ದರಿಂದ ಗುರುಪುಷ್ಯ ಯೋಗದಲ್ಲಿ ವಿವಾಹವೊಂದನ್ನು ಬಿಟ್ಟು ಉಳಿದ ಯಾವುದೇ ಕಾರ್ಯಗಳನ್ನು ಮಾಡ್ಕೊಳ್ಳೋದು ಭಾಳ ವಿಶೇಷವಾಗಿರುತ್ತೆ. ಇದು ಈ ತಿಂಗಳಲ್ಲಿ ಬರ್ತಕ್ಕಂತಹ ಒಂದು ವಿಶೇಷವಾದಂತಹ ದಿನ ಆಗಿದೆ.
ತುಂಬ ಧನ್ಯವಾದಗಳು ಗುರುಗಳೇ.
ನಮಸ್ಕಾರ ಎಲ್ರಿಗೂ.